ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಸಮಾಜಶಾಸ್ತ್ರದಲ್ಲಿ ಆರಂಭದಿಂದ ಅಭ್ಯಾಸವನ್ನು ಮಾಡ್ತಾ ಹೋಗುವ. ಆರಂಭದಿಂದ ಬ್ಲಾಕ್ ಒಂದರಲ್ಲಿರುವಂಥ ಮುಖ್ಯವಾದ ಪ್ರಶ್ನೆಗಳನ್ನು ನೋಡ್ತಾ ಅದರ ವಿವರಣೆಯನ್ನು ಕೂಡ ತಿಳ್ಕೊಳ್ಳುವ. ಈಗಾಗಲೇ ನಾವು ಅದರಲ್ಲಿ ಓದಲೇಬೇಕಾಗಿರುವಂತಹ ಪ್ರಶ್ನೆಗಳು ಯಾವುದು, ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳ ಗುರುತನ್ನು ಕೂಡ ಹಾಕ್ಕೊಂಡಿದ್ದೇವೆ. ಹಳೆಯ ವಿಡಿಯೋದಲ್ಲಿ ನಾವು ನೋಡಿದರೆ ಅದೆಲ್ಲ ಕೂಡ ನಾವು ನೋಡ್ಕೊಂಡಿದ್ದೇವೆ. ಭಾರತ ಸಮಾಜಶಾಸ್ತ್ರದಲ್ಲಿ ಇಲ್ಲಿ ಮೊದಲಿಗೆ ನಾವು ಸಮಾಜಶಾಸ್ತ್ರದ ಅರ್ಥವನ್ನು ತಿಳ್ಕೊಳ್ಬೇಕು. ಸಮಾಜಶಾಸ್ತ್ರದ ವ್ಯಾಖ್ಯೆ, ಸಮಾಜಶಾಸ್ತ್ರಜ್ಞರು, ಅನೇಕ ಸಮಾಜಶಾಸ್ತ್ರಜ್ಞರು ಬೇರೆ ಬೇರೆ ವ್ಯಾಖ್ಯೆಗಳನ್ನು ಕೊಟ್ಟಿದ್ದಾರೆ. ನಾವಿಲ್ಲಿ ಜಾನ್ ಎಫ್ ಕ್ಯೂಬರ್ ಅವರ ಪ್ರಕಾರ ಸಮಾಜಶಾಸ್ತ್ರ ಎನ್ನುವಂಥದ್ದು ಮಾನವ ಸಂಬಂಧಗಳಿಗೆ ಸಂಬಂಧಪಟ್ಟಂತಹ ವೈಜ್ಞಾನಿಕ ಜ್ಞಾನ ಸಂಚಯ ಎಂಬುದಾಗಿ ಅರ್ಥೈಸ್ಕೊಳ್ಬೋದು. ಬೇರೆ ಬೇರೆ ಸಮಾಜಶಾಸ್ತ್ರಜ್ಞರು ಬೇರೆ ಬೇರೆ ವ್ಯಾಖ್ಯೆಗಳನ್ನು ಕೊಟ್ಟಿದ್ದಾರೆ. ನಿಮಗೆ ಯಾವುದು ಸುಲಭ ಅಂತ ಅನಿಸ್ತದೆ ಆ ವ್ಯಾಖ್ಯೆಯನ್ನು ನೀವು ಓದ್ಕೊಳ್ಬೇಕು. ಮೇಯರ್ ವೀನ್ಬರ್ಗ್ ಮತ್ತು ಆಸ್ಕರ್ ಅವರ ಪ್ರಕಾರ ಸಮಾಜದ ಮೂಲಭೂತ ರಚನೆಯನ್ನು ಅಧ್ಯಯನ ಮಾಡುವುದೇ ಸಮಾಜಶಾಸ್ತ್ರ. ಎಡ್ವರ್ಡ್ ಆಲ್ಸ್ವರ್ತ್ ರಾಯ್ ಅವರ ಪ್ರಕಾರ ಸಾಮಾಜಿಕ ಘಟನಾವಳಿಗಳ ವಿಜ್ಞಾನವೇ ಸಮಾಜಶಾಸ್ತ್ರ ಅಂತ ಹೇಳಿದ್ದಾರೆ. ಅದನ್ನು ನೀವು ಓದ್ಕೊಳ್ಳಿ. ಎರಡು ವ್ಯಾಖ್ಯೆಯನ್ನು ಸರಿಯಾಗಿ ತಿಳ್ಕೊಳ್ಬೇಕು. ನೋಡಿ, ಇಲ್ಲಿ ತುಂಬಾ ಸಮಾಜಶಾಸ್ತ್ರಜ್ಞರು ಬೇರೆ ಬೇರೆ ವ್ಯಾಖ್ಯೆಗಳನ್ನು ಕೊಟ್ಟಿದ್ದಾರೆ. ಎರಡು ಪುಟದಷ್ಟು ವ್ಯಾಖ್ಯೆಗಳಿದೆ. ಯಾವ ವ್ಯಾಖ್ಯೆಯನ್ನು ಕೂಡ ನೀವು ಆಯ್ಕೆ ಮಾಡಿಕೊಂಡು ಓದ್ಕೊಳ್ಬೋದು. ಇದರ ಆರಂಭದಲ್ಲಿ ಸ ನಮ್ಮ ಸಮಾಜಶಾಸ್ತ್ರದ ವ್ಯಾಪ್ತಿ. ಸಮಾಜಶಾಸ್ತ್ರದ ವ್ಯಾಪ್ತಿ ಯಾವ ವಿಚಾರವನ್ನು ಒಳಗೊಂಡಿದೆ ಅಂದರೆ ಅದು ಔಪಚಾರಿಕ ಮತ್ತು ಸಮನ್ವಯ ಪಂಥಗಳನ್ನು ಒಳಗೊಂಡಿರುವಂಥದ್ದು. ಔಪಚಾರಿಕ ಪಂಥದಲ್ಲಿ ಮುಖ್ಯವಾಗಿ ಇದು ಬೇರೆ ಬೇರೆ ಸಹಕಾರ, ಸ್ಪರ್ಧೆ, ಸಂಘರ್ಷಣೆ, ಸಮೀಕರಣ, ಘರ್ಷಣೆ, ಕ್ರೀಡಾ ಕ್ಷೇತ್ರಗಳಿರ್ಬೋದು, ರಾಜಕೀಯ ಕ್ಷೇತ್ರಗಳಿರ್ಬೋದು, ಇದೆಲ್ಲ ಔಪಚಾರಿಕ ಪಂಥದೊಳಗೆ ನಾವು ತಿಳ್ಕೊಳ್ಳುವಂಥದ್ದು. ಇನ್ನು ಸಮನ್ವಯ ಪಂಥ ಹೇಳಿದರೆ ಅಲ್ಲಿ ಅರ್ಥಶಾಸ್ತ್ರ, ರಾಜ್ಯಶಾಸ್ತ್ರ, ಮನಃಶಾಸ್ತ್ರ, ವಿಶೇಷೀಕೃತ ವಿಜ್ಞಾನಿಗಳ ಅಧ್ಯಯನವು ಸಮಾಜಶಾಸ್ತ್ರದಲ್ಲಿ ಬರುವಂಥದ್ದು. ಸಮಾಜಶಾಸ್ತ್ರದ ವ್ಯಾಪ್ತಿಯಲ್ಲಿ ಔಪಚಾರಿಕ ಪಂಥಗಳು ಮತ್ತು ಸಮನ್ವಯ ಪಂಥ. ಔಪಚಾರಿಕ ಪಂಥಗಳಲ್ಲಿ ನಾವು ಸಹಕಾರ, ಸ್ಪರ್ಧೆ, ಘರ್ಷಣೆ, ಸಮೀಕರಣ ಮತ್ತು ಕ್ರೀಡಾ ಕ್ಷೇತ್ರ, ರಾಜಕೀಯ ಕ್ಷೇತ್ರ. ಸಮನ್ವಯ ಪಂಥದಲ್ಲಿ ಅರ್ಥಶಾಸ್ತ್ರ, ರಾಜ್ಯಶಾಸ್ತ್ರ, ಮನಃಶಾಸ್ತ್ರ, ವಿಶೇಷೀಕೃತ ವಿಜ್ಞಾನಗಳನ್ನು ತಿಳ್ಕೊಳ್ಬೋದು. ಇದೊಂದು ವ್ಯಾಪ್ತಿಯಲ್ಲಿ ನೋಡು ನೋಡ್ಬೋದು. ಇನ್ನು ವಸ್ತು ವಿಷಯಗಳನ್ನು ನಾವು ನೋಡಿದರೆ ಸಮಾಜಶಾಸ್ತ್ರದ ವಸ್ತು ವಿಷಯದಲ್ಲಿ ನಾವು ತಿಳ್ಕೊಳ್ಬೇಕಾಗಿರುವಂಥದ್ದು ಸಮಾಜಶಾಸ್ತ್ರವು ಒಂದು ಅರ್ಥಶಾಸ್ತ್ರ, ರಾಜ್ಯಶಾಸ್ತ್ರ, ಮನಃಶಾಸ್ತ್ರ, ಮಾನವಶಾಸ್ತ್ರ, ಇತಿಹಾಸ, ನ್ಯಾಯಶಾಸ್ತ್ರ ಇದೆಲ್ಲ ಕೂಡ ಅದರೊಳಗಿರುವಂಥ ವಸ್ತು ವಿಷಯವಾಗಿದೆ. ಅರ್ಥಶಾಸ್ತ್ರ, ರಾಜ್ಯಶಾಸ್ತ್ರ, ಮನಃಶಾಸ್ತ್ರ, ಮಾನವಶಾಸ್ತ್ರ, ಇತಿಹಾಸ, ನ್ಯಾಯಶಾಸ್ತ್ರಗಳಂಥ ಹಲವಾರು ಸಾಮಾಜಿಕ ವಿಜ್ಞಾನಗಳಿಗೆ ತನ್ನ ವಸ್ತು ವಿಷಯವನ್ನು ಹಂಚಿಕೊಂಡಿರುವಂಥದ್ದು. ಈ ಪಾಯಿಂಟ್ಸ್ಗಳನ್ನೇ ನಾವು ಬರಿತಾ ಅದನ್ನು ವಿವರಿಸ್ತಾ ಹೋಗಬೇಕಾಗ್ತದೆ. ಅರ್ಥಶಾಸ್ತ್ರ ಎನ್ನುವಂಥದ್ದು ಸಾಮಾನ್ಯವಾಗಿ ಇದು ವ್ಯವಹಾರಕ್ಕೆ ಸಂಬಂಧಪಟ್ಟಂಥದ್ದು. ರಾಜ್ಯಶಾಸ್ತ್ರವು ರಾಜ್ಯದ ಆಡಳಿತದ ಬಗ್ಗೆ ಸಂಬಂಧಪಟ್ಟದ್ದು. ಮನಃಶಾಸ್ತ್ರವು ಮಾನಸಿಕ ಚಿಂತನೆಯ ಬಗ್ಗೆ ಇರುವಂಥದ್ದು. ಮಾನವಶಾಸ್ತ್ರ ಮಾನವನ ಗತಿಗಳನ್ನು, ಮಾನವನ ಚಲನವಲನಗಳ ಅಧ್ಯಯನವನ್ನು ಮಾಡುವಂಥದ್ದು. ಇತಿಹಾಸ ಎನ್ನುವಂಥದ್ದು ಗತಕಾಲದ ವಿಚಾರಗಳನ್ನು ತಿಳಿಸಿಕೊಡುವಂಥದ್ದು. ನ್ಯಾಯಶಾಸ್ತ್ರ ಎನ್ನುವಂಥದ್ದು ನ್ಯಾಯಕ್ಕೆ ಸಂಬಂಧಪಟ್ಟದ್ದು ಎನ್ನುವಂತಹ ಅರ್ಥವನ್ನು ಕೊಡುವಂಥದ್ದು. ಅದನ್ನೇ ಇಟ್ಕೊಂಡು ಎಲ್ಲ ಪಾಯಿಂಟ್ಸ್ಗಳು ನಿಮಗೆ ಗೊತ್ತಿರಬೇಕು. ಆ ಪಾಯಿಂಟ್ಸ್ಗಳನ್ನೇ ಎಲ್ಲದಕ್ಕೂ ವಿವರಿಸ್ತಾ ಹೋಗಿ. ಪ್ರಾಮುಖ್ಯತೆ ಏನು ಸಮಾಜಶಾಸ್ತ್ರದ ಅಧ್ಯಯನದ ಪ್ರಾಮುಖ್ಯತೆಗಳು, ನಾನಿಲ್ಲಿ ಪಾಯಿಂಟ್ಸ್ಗಳನ್ನಷ್ಟೇ ಹೇಳ್ತಾ ಹೋಗ್ತೇನೆ. ಇದೆಲ್ಲ ಕೂಡ ವಿವರಣೆಯನ್ನು ನಾನು ಕಳೆದ ವಿಡಿಯೋದಲ್ಲಿ ಹಾಕಿದ್ದೇನೆ, ಅದನ್ನು ನೋಡ್ಕೊಳ್ಳಿ. ಪ್ಲೇಲಿಸ್ಟಲ್ಲಿ ಕೂಡ ಇದೆ. ಹಾಗೆ ಹಳೆಯ ವಿಡಿಯೋ ನೀವು ನೋಡಿದರೆ ಅದರಲ್ಲಿ ಸಮಾಜಶಾಸ್ತ್ರದ ಪ್ರಾಮುಖ್ಯತೆ ಅಂತ ಹಾಕಿ ಅಲ್ಲಿ ಪಾಯಿಂಟ್ಸ್ಗಳ ವಿವರಣೆಯನ್ನು ಕೂಡ ಮಾಡಿದ್ದೇನೆ. ಇವಾಗ ನಾನು ಪಾಯಿಂಟ್ಸ್ಗಳನ್ನಷ್ಟೇ ಹೇಳ್ತಾ ಹೋಗ್ತೇನೆ. ಸಮಾಜಶಾಸ್ತ್ರದ ಪ್ರಾಮುಖ್ಯತೆ, ಸಮಾಜಶಾಸ್ತ್ರವನ್ನು ಯಾಕೆ ನಾವು ಅಧ್ಯಯನ ಮಾಡಬೇಕು ಅಂದರೆ ಇದು ಸಮಾಜಕ್ಕೆ ಸಂಬಂಧಿಸಿದ ನಂಬಲರ್ಹವಾದ ಜ್ಞಾನವನ್ನು ನಮಗೆ ನೀಡ್ತದೆ. ಎರಡು, ಸಮಾಜದ ಸ್ಥಿತಿಗಳಿಗೆ ಸಂಬಂಧಿಸಿದಂತೆ ನಿರ್ದಿಷ್ಟ ಮಾಹಿತಿಯನ್ನು ಸಮಾಜಶಾಸ್ತ್ರವು ಒದಗಿಸ್ತದೆ. ಸಮಾಜಶಾಸ್ತ್ರ ಒದಗಿಸ್ತದೆ. ಇನ್ನು ಸಮಾಜಶಾಸ್ತ್ರವು ಒಂದು ಮಾರ್ಗದರ್ಶಕ ದೃಷ್ಟಿಕೋನವಾಗಿದೆ. ಮೂರನೇದು, ಸಮಾಜಶಾಸ್ತ್ರ ಎನ್ನುವಂಥದ್ದು ಒಂದು ಮಾರ್ಗದರ್ಶಕ ದೃಷ್ಟಿಕೋನ. ಸಮಾಜಶಾಸ್ತ್ರವು ಭೌತಿಕ ಸಾಧನಗಳಾಗಿ ಸಮಾಜಶಾಸ್ತ್ರದ ಪರಿಕಲ್ಪನೆ, ಭೌತಿಕ ಸಾಧನಗಳಾಗಿ ಸಮಾಜಶಾಸ್ತ್ರದ ಪರಿಕಲ್ಪನೆ. ಐದನೆಯ ಪಾಯಿಂಟ್, ಸ್ವಜ್ಞಾನವನ್ನು ಕೊಡ್ತದೆ. ಅಲ್ಲದೆ ಸಹಿಷ್ಣುತಾ ಮನೋಭಾವನವನ್ನು ವೃದ್ಧಿಸುವಲ್ಲಿ ಸಮಾಜಶಾಸ್ತ್ರ ಹೆಚ್ಚು ಉಪಯುಕ್ತವಾಗಿದೆ. ಸ್ವಜ್ಞಾನ ಮತ್ತು ಸಹಿಷ್ಣುತಾ ಮನೋಭಾವವನ್ನು ವೃದ್ಧಿಸುವಲ್ಲಿ ಸಮಾಜಶಾಸ್ತ್ರ ಹೆಚ್ಚು ಪ್ರಾಮುಖ್ಯತೆ ಹೊಂದಿದೆ. ಆರು, ಸಮಾಜಶಾಸ್ತ್ರದ ಪ್ರಾಯೋಗಿಕ ಮೌಲ್ಯವನ್ನು ಹೊಂದಿದೆ. ಸಮಾಜಶಾಸ್ತ್ರದ ಪ್ರಾಯೋಗಿಕ ಮೌಲ್ಯ. ಇವಿಷ್ಟು ಆರು ಪಾಯಿಂಟ್ಗಳು ಸಮಾಜಶಾಸ್ತ್ರದ ಪ್ರಾಮುಖ್ಯತೆಯಲ್ಲಿ ಬರುವಂಥದ್ದು. ಒಂದು, ಮತ್ತೊಮ್ಮೆ ಹೇಳ್ತೇನೆ, ಸಮಾಜಕ್ಕೆ ಸಂಬಂಧಿಸಿದ ನಂಬಲರ್ಹ ಜ್ಞಾನವನ್ನು ಸಮಾಜಶಾಸ್ತ್ರ ನೀಡ್ತದೆ. ಎರಡು, ಸಮಾಜದ ಸ್ಥಿತಿಗಳಿಗೆ ಸಂಬಂಧಪಟ್ಟಂತೆ ನಿರ್ದಿಷ್ಟ ಮಾಹಿತಿಯನ್ನು ಸಮಾಜಶಾಸ್ತ್ರವು ನೀಡ್ತದೆ. ಆಮೇಲೆ ಸಮಾಜಶಾಸ್ತ್ರ ಒಂದು ಮಾರ್ಗದರ್ಶಕ ದೃಷ್ಟಿಕೋನ, ಭೌತಿಕ ಸಾಧನಗಳಾಗಿ ಸಮಾಜಶಾಸ್ತ್ರದ ಪರಿಕಲ್ಪನೆಗಳು, ಸ್ವಜ್ಞಾನ ಮತ್ತು ಸಹಿಷ್ಣುತಾ ಮನೋಭಾವವನ್ನು ವೃದ್ಧಿಸುವಲ್ಲಿ ಸಮಾಜಶಾಸ್ತ್ರ ಹೆಚ್ಚು ಉಪಯುಕ್ತವಾಗಿರುವಂಥದ್ದು. ಸಮಾಜಶಾಸ್ತ್ರ ಪ್ರಾಯೋಗಿಕ ಮೌಲ್ಯ. ಇವಿಷ್ಟು ಸಮಾಜಶಾಸ್ತ್ರದ ಪ್ರಾಮುಖ್ಯತೆಯಲ್ಲಿ ಬರುವಂಥದ್ದು. ಇನ್ನು ಘಟಕ ಎರಡರಲ್ಲಿ ನಾವು ನೋಡಿದರೆ ಸಮಾಜಶಾಸ್ತ್ರದಲ್ಲಿ ಉಗಮದಲ್ಲಿ ಇದರಲ್ಲಿ ಅಷ್ಟೇನು ಮುಖ್ಯವಾದ ಪ್ರಶ್ನೆಗಳಿಲ್ಲ. ಸಮಾಜಶಾಸ್ತ್ರದ ಕ್ಷೇತ್ರಗಳನ್ನು ನಾವು ನೋಡಿದರೆ ಸಮಗ್ರ ಸಮಾಜಶಾಸ್ತ್ರ, ಸೂಕ್ಷ್ಮ ಸಮಾಜಶಾಸ್ತ್ರ, ವೈದ್ಯಕೀಯ ಸಮಾಜಶಾಸ್ತ್ರ, ರಾಜಕೀಯ ಸಮಾಜಶಾಸ್ತ್ರ, ಶೈಕ್ಷಣಿಕ ಸಮಾಜಶಾಸ್ತ್ರ, ಕೈಗಾರಿಕಾ ಸಮಾಜಶಾಸ್ತ್ರ, ಪರಿಸರ ಸಮಾಜಶಾಸ್ತ್ರ.
ಇದಾದ ನಂತರ ಮುಖ್ಯವಾದಂತಹ ಒಂದು ಘಟಕ ಮೂಲ ಪುರುಷರು ಏನನ್ನುತ್ತಾರೆ ಎನ್ನುವಂಥದ್ದು. ಈ ಎಲ್ಲ ಮೂಲ ಪುರುಷರ ಬಗ್ಗೆ ನಾವು ತಿಳಿತಾ ಹೋಗಬೇಕಾಗ್ತದೆ. ಮೊದಲನೆಯದಾಗಿ ಅಗಸ್ಟ್ ಕಾಮ್ಟ್, ಸಮಾಜಶಾಸ್ತ್ರಜ್ಞ, ಸಮಾಜಶಾಸ್ತ್ರದ ಪಿತಾಮಹರು ಅಗಸ್ಟ್ ಕಾಮ್ಟರಾಗಿರ್ತಾರೆ. ಇದನ್ನು ಮೂಲಪುರುಷರು ಏನೆನ್ನುತ್ತಾರೆ ಎನ್ನುವಂತಹ ಒಂದು ಪ್ರಶ್ನೆಯನ್ನು ಇನ್ನು ಮುಂದಿನ ವಿಡಿಯೋದಲ್ಲಿ ಇದರ ಬಗ್ಗೆ ಸಂಪೂರ್ಣವಾಗಿ ನಾವು ಓದ್ತಾ ಅದನ್ನು ತಿಳಿತಾ ಹೋಗುವ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು. ಇವಿಷ್ಟು ಮುಖ್ಯವಾದ ಪ್ರಶ್ನೆಗಳನ್ನೆಲ್ಲ ಗುರುತನ್ನು ಹಾಕ್ಕೊಳ್ಳಿ. ನಂತರ ಅದು ಯಾವ ಪುಟದಲ್ಲಿದೆ ಅಂತ ನೋಡಿಕೊಂಡು ಅದರ ಪಾಯಿಂಟ್ಸ್ಗಳನ್ನೆಲ್ಲ ಪಾಯಿಂಟ್ಸ್ ಬುಕ್ಕಲ್ಲಿ ಬರ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು.